ಹಲೋ.
ಹಲೋ, ನಮಸ್ಕಾರ ಅಣ್ಣ.
ಯಾರು?
ಶಂಕರಣ್ಣ ಅವರಾ?
ಹಾಂ.
ನಾನು janasnehi yogesh ಅಂತ ಮಾತಾಡ್ತೀನಿ.
ಹಾಂ.
ನಾಗೇಶ್ ಅವ್ರು ಏನಾಗ್ಬೇಕಣ್ಣ?
ನಮ್ಮ ಅಣ್ಣ.
ಅವ್ರದ್ದು ಪರಿಸ್ಥಿತಿ ಗೊತ್ತಾ ಅಣ್ಣ ನಿಮಗೆ?
ಅದೇ ಏನು ಇದಾಗೈತೆ, ಕಾಲು ಇದಾಗೈತಲ್ಲ.
ಹಾಂ ಹಾಂ, ಆಶ್ರಮದಲ್ಲಿ ಇರೋದು ಗೊತ್ತಾ?
ಹಾಂ ಹಾಂ, ಹೇಳಿದ್ರು ಹಂಗಂತ ಇವಾಗ.
ಯಾರು?
ನಮ್ಮ ನಮ್ಮ ರಿಲೇಷನ್ ಒಬ್ರು ಸಿಕ್ಕಿದ್ರು, ಹರೀಶ್ ಅಂದ್ಬಿಟ್ಟು.
ಹಾಂ, ಎಲ್ಲಿದ್ದಾರಣ್ಣ ಹೆಂಡತಿ ಮಕ್ಕಳೆಲ್ಲ?
ಎಲ್ಲಿದ್ದಾರ? ಫಸ್ಟ್ ಇಲ್ಲೆಲ್ಲ ಸುಂಕದ ಕಟ್ಟೆಲಿದ್ರು.
ಹಾಂ
ಇವಾಗೆಲ್ಲ ಅದೆಲ್ಲ ಆ ಏರೋಹಳ್ಳಿ ಕ್ರಾಸಲ್ಲಿ ಏನೋ ಅವ್ರು ಹೇಳ್ತಾ ಇದ್ರಪ್ಪ, ನನಗೂ ಗೊತ್ತಿಲ್ಲ ಎಲ್ಲ.
ಹಾಂ ಹಾಂ, ಅವ್ರದ್ದು ಕಂಡೀಷನ್ ತುಂಬ ಕ್ರಿಟಿಕಲ್ ಆಗ್ಬಿಟ್ಟಿದೆ ಅಣ್ಣ.
ಹಾಂ,
ಕಾಲೆಲ್ಲ ಕೊಳ್ತೋಗ್ಬಿಟ್ಟಿದೆ.
ಕಾಲೆಲ್ಲ ಕೊಳ್ತೋಗೈತಾ?
ಹ್ಞೂ, ಏನೋ ಬಂದು ಕರ್ಕೊಂಡು ಹೋಗ್ತೀರಣ್ಣ?
ಅಣ್ಣ, ನಾವೆಲ್ಲಿ ಕರ್ಕೊಂಡು ಹೋಗೋಣ? ನಮಗೆಲ್ಲ ಇದೆ, ನಮ್ಮ ಕರ್ಕೊಂಡು ನಾವೆಲ್ಲಿ ಮಾಡಿಕೊಳ್ಳೋಣ ಅವನ್ನ?
ಅಲ್ಲ, ನಿಮ್ಮ ಸ್ವಂತ ತಮ್ಮ ತಾನೇ ಅವರು? ಹಾಂ ಅಣ್ಣ.
ಸ್ವಂತ ಅಣ್ಣ ಆದ್ರೆ ನಾವೇನು ಮಾಡೋಕ್ಕಾಗ್ತದೆ? ಅಯ್ಯೋ, ನಾವು ಮಾಡೋಷ್ಟು ಬೇಜಾರು ಮಾಡಿದ್ದೀವಿ, ಕೇಳಿ ಅವನೇ ಮಾಡಿದಾನ ಇಲ್ವಾ ಅಂತ.
ಅಲ್ಲಲ್ಲ, ಮಾಡಿರ್ತೀರಾ, ಮಾಡಿಲ್ಲ ಅಂತ ನಾನು ಹೇಳ್ತಾ ಇಲ್ಲ.
ಹಾಂ ಹಾಂ, ಅವನ ಮಗನ ಕರ್ಕೊಂಡು ಹೋಗಿ ಕಳಿಸ್ಬೇಕಷ್ಟೆ, ನಾವೇನು ಮಾಡೋಕ್ಕಾಗಲ್ಲ.
ಅಲ್ಲಲ್ಲ, ಈಗ ನಾನು ಅವ್ರ ಮನೆಯವ್ರನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಕ್ ಟ್ರೈ ಮಾಡಿದೆ ಅಣ್ಣ, ಯಾರು ಲೈನಿಗೆ ಸಿಗ್ತಾ ಇಲ್ಲ.
ಹಾಂ.
ನಂಗೇನು ಸಂಬಂಧಿಕರಲ್ಲ.